ಹೀಗೆ ಒಬ್ಬರು ಬಂದು ಸ್ವಾಮೀಜಿಗಳ ಹತ್ರ ತಮ್ಮ ಆಸ್ತಿ, ಅಂತಸ್ತು, ಹಣ, ದುಡಿಮೆ ಅಥವಾ ಮನೆ, ಬಂಗ್ಲೆ ಅಥವಾ ನಮಗೆ ಸಿಕ್ಕ ಗೌರವ ಪ್ರಶಸ್ತಿಗಳು ಇದ್ರ ಬಗ್ಗೆಲ್ಲ ಕೊಚ್ಕೊಳ್ತಿರ್ಬೇಕಾದ್ರೆ ಸ್ವಾಮೀಜಿಗಳು ಅವ್ರಿಗೊಂದು ಕತೆ ಹೇಳಿದ್ರಂತೆ. ಬಹಳ ಹಿಂದೆ ಒಂದು ಊರು, ಆ ಊರಲ್ಲಿ ಅಗಸಪ್ಪ ಅಂತ ಒಬ್ಬ ಇದ್ದ. ಅಗಸನ್ ಕೆಲಸ ಏನು? ಬಟ್ಟೆ ಶುಚಿ ಮಾಡೋದು. ಪಾಪ ಮಹಾನುಭಾವ ತನ್ನ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಮಾಡ್ತಾ ಇದ್ದ ಅಗಸಪ್ಪ. ಒಂದಷ್ಟು ಚೆನ್ನಾಗಿ ದುಡ್ಡು ಕೂಡ ಬರ್ತಾ ಇತ್ತು. ಆದರೆ ಅವನಿಗೊಂದು ಕೊರಗಿತ್ತು, ಏನು? ತಾನು ವಿದ್ಯಾವಂತ ಅನ್ನೋ ಕೊರಗಿತ್ತು. ಅಯ್ಯೋ, ನಾನು ವಿದ್ಯಾವಂತ ಆಗಲಿಲ್ವಲ್ಲ. ಈಗ ದುಡ್ಡು ಚೆನ್ನಾಗಿ ಬರ್ತಿತ್ತು, ಅಗಸನ ಕೆಲಸ ಏನು, ಚೆನ್ನಾಗಿ ಊರಿನವ್ರ ಬಟ್ಟೆಗಳನ್ನು ತೊಳ್ಕೊಂಬಂದು ಕೊಟ್ಟರೆ ದುಡ್ಡು ಸಿಗ್ತಾ ಇತ್ತು. ಜೊತೆಗೆ ಈ ಪೂರ್ವಜರು ಬಿಟ್ಟು ಹೋದಂಥ ಒಂಚೂರು ಆಸ್ತಿ ಕೂಡ ಅವನಿಗಿತ್ತು. ಹಾಗಾಗಿ ಒಂಚೂರು ಆಸ್ತಿ, ಒಂದು ದುಡಿಮೆ, ಚೆನ್ನಾಗಿ ಜೀವನ ಮಾಡ್ತಾ ಇದ್ದ. ಬಟ್ ಒಂದು ಕೊರಗು, ಏನು? ನಾನು ಅನಕ್ಷರಸ್ಥ, ಅವಿದ್ಯಾವಂತ, ವಿದ್ಯೆ ಕಲೀಲಿಲ್ವಲ್ಲ ಅನ್ನೋ ದುಃಖ ಇತ್ತು. ಅದೊಂದು ಕನಸು, ಏನಾದರೂ ಮಾಡಿ ನಾನು ವಿದ್ಯಾವಂತ ಆಗಬೇಕು. ಆಲೇ ಏಜ್ 40-45 ಆಗ್ಬಿಟ್ಟಿದೆ, ಆದರೆ ಈಗ ನಾನು ವಿದ್ಯೆ ಕಲಿಬೇಕು. ಹೀಗೆ ಕಾಲ ಹೊರಳ್ತಾ ಇತ್ತು. ಆ ಅಗಸಪ್ಪ ಇದ್ದ ಊರಿನ ಪಕ್ಕದಲ್ಲಿ, ಅಂದರೆ ಹತ್ತಿರದಲ್ಲಿ ಒಂದು ವಿಶ್ವವಿದ್ಯಾಲಯ ಕಟ್ಟುವ ವಿಚಾರ ಬಂತು, ಅಂದರೆ ಸರ್ಕಾರಕ್ಕೆ. ಅದಕ್ಕೆ ಅಗಸಪ್ಪನ ಜಮೀನೇನಿತ್ತು ಅದನ್ನು ಸರ್ಕಾರ ಕೊಂಡುಕೊಳ್ತು. ಅಂದರೆ ವಿಶ್ವವಿದ್ಯಾಲಯ ಕಟ್ಟಲಿಕ್ಕೆ ಅಗಸಪ್ಪನ ಜಮೀನನ್ನು ಕೊಂಡುಕೊಂಡ್ರು. ಇದ್ದಕ್ಕಿದ್ದ ಹಾಗೆ ಅಗಸಪ್ಪ ಕೋಟ್ಯಾಧೀಶ್ವರ ಆಗೋದ. ಅಗಸಪ್ಪನ ಜಮೀನನ್ನು ವಿಶ್ವವಿದ್ಯಾಲಯ ಕಟ್ಟಲಿಕ್ಕೆ ಕೊಂಡುಕೊಂಡ್ರಲ್ಲ, ಕೋಟಿ ಕೋಟಿ ಹಣ ಬಂದ್ಬಿಡ್ತು, ಕೋಟ್ಯಾಧಿಪತಿ ಆಗೋದ. ಕೋಟ್ಯಾಧಿಪತಿ ಏನೋ ಆದ, ಆದರೆ ಅವನಿಗೊಂದು ಕನಸು, ಏನು? ನಾನು ವಿದ್ಯಾವಂತ ಆಗಬೇಕು. ಅಲ್ಲಿ ಊರಿನ ಪಕ್ಕದಲ್ಲಿ ಒಂದು ದೊಡ್ಡ ಕಟ್ಟಡಗಳು ಎದ್ದು ನಿಂತು ವಿಶ್ವವಿದ್ಯಾಲಯ ಅಂತ ಕರೆಸ್ಕೊಳ್ತು. ಸಾವಿರಾರು ವಿದ್ಯಾರ್ಥಿಗಳು ಬರ್ತಿದ್ದಾರೆ, ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇವನಿಗಂತೂ ಇನ್ನೂ ಖುಷಿ, ಅಯ್ಯೋ ಇಲ್ಲೇ ಹತ್ರ ಇದೆ ವಿಶ್ವವಿದ್ಯಾಲಯ, ನಾನು ಏನಾದರೂ ಮಾಡಿ ಅಕ್ಷರ ಕಲಿಬೇಕು, ನಾನು ವಿದ್ಯಾವಂತ ಆಗಬೇಕು, ಕೋಟಿ ಕೋಟಿ ಹಣ ಏನೋ ಬಂತು, ಈಗ ವಿದ್ಯೆ ಬೇಕು ನನಗೆ. ಅವನಿಗದೊಂದು ಆಸೆ. ಅವನೇನು ಮಾಡಿದ, ಒಂದು ದಿನ ವಿಶ್ವವಿದ್ಯಾಲಯದ ಅಧಿಕಾರಿ ಹತ್ರ ಹೋದ, ಅಂದರೆ ಆ ಮುಖ್ಯಸ್ಥನ ಹತ್ರ ಹೋದ. ಸ್ವಾಮಿ, ನಾನು ಹೀಗೆ ವಿದ್ಯೆ ಕಲಿಬೇಕು, ದಯವಿಟ್ಟು ನನಗೆ ವಿದ್ಯಾರ್ಥಿಯಾಗಿ ಸೇರಿಸ್ಕೊಳ್ಳಿ ಅಂತ ಕೇಳ್ದ. ಅವ್ರಿಗೆ ನಗು ಬಂದ್ಬಿಡ್ತು. ನೀನು ವಿದ್ಯೆ ಕಲಿತೀಯ? ಯೋ, ನಿನ್ನ ವಯಸ್ಸೆಷ್ಟೆಯಾ? ಈ ವಿಶ್ವವಿದ್ಯಾಲಯ ಇರುವುದು ವಿದ್ಯಾವಂತರಿಗೆ ಅಥವಾ ವಿದ್ಯೆ ಕಲೀಲಿಕ್ಕೆ, ನಿನ್ನಂಥವ್ರಿಗೆಲ್ಲ ಮರ್ಯಾದೆಯಿಂದ ಆಚೆ ಹೋಗು ಅಂದ. ಅವನಿಗೆ ಬಹಳ ದುಃಖ ಆಗೋಯ್ತು ಅಗಸಪ್ಪನಿಗೆ, ಕೋಪನೂ ಬಂತು. ಅವನು ಸುಮ್ಮನಾಗಲಿಲ್ಲ. ವಿಶ್ವವಿದ್ಯಾಲಯದ ಅತ್ಯುನ್ನತ ಹುದ್ದೆಯಾದಂತಹ ಕುಲಪತಿಗಳ ಹತ್ರ ಹೋದ.
ಅಲ್ಲಿ ಹೋದ, ಸ್ವಾಮಿ ಹೀಗೆ ನನಗೆ ವಿದ್ಯಾರ್ಥಿಯಾಗ ಅವಕಾಶ ಕೊಡಿ ವಿಶ್ವವಿದ್ಯಾಲಯದಲ್ಲಿ ಕಲಿಯೋದಿಕ್ಕೆ ಅಂತ ಕೇಳ್ಕೊಂಡ. ಅವರು ಕೂಡ ಅವಮಾನ ಮಾಡಿಬಿಟ್ರು. ಏನಯ್ಯ, ನೀನು ವಿದ್ಯೆ ಕಲಿತೀಯ, ನಿನಗೆ ಏನು ಬೇರೆ ಕೆಲಸ ಇಲ್ವಾ? ಈ ವಯಸ್ಸಲ್ಲಿ ಏನಯ್ಯ ನೀನು ವಿದ್ಯಾರ್ಥಿಯಾಗಿ ಸೇರ್ಕೊಳ್ಳೋದು ಸಾಧ್ಯವಿಲ್ಲ, ನಿನಗೆ ತುಂಬ ವಯಸ್ಸಾಗಿದೆ, ನಿನ್ನನ್ನು ವಿದ್ಯಾರ್ಥಿಯಾಗಿ ಸೇರಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಕುಲಪತಿಗಳು ಹೇಳಿದ್ರು. ಆಗ ಇವನೇನು ಮಾಡ್ದ, ಒಂಚೂರು ರೀತಿ ಬದಲಿಸ್ತಾ, ಸ್ವಾಮಿ ಈ ವಿಶ್ವವಿದ್ಯಾಲಯ ಕಟ್ಟಲಿಕ್ಕೆ ನನ್ನ ಜಮೀನನ್ನೇ ಈ ವಿಶ್ವವಿದ್ಯಾಲಯದವರು ಕೊಂಡುಕೊಂಡಿದ್ದಾರೆ, ನನಗೆ ಕೋಟಿ ಕೋಟಿ ಹಣ ಬಂದುಬಿಟ್ಟಿದೆ, ಜಮೀನಿನ ಹಣ ಬಂದುಬಿಟ್ಟಿದೆ, ನೀವು ಒಪ್ಪಿದ್ರೆ ನಾನು ಹಣವನ್ನು ಇದೇ ವಿಶ್ವವಿದ್ಯಾಲಯಕ್ಕೆ ದಾನವಾಗಿ ಕೊಡ್ತೀನಿ, ಹಾಗಾದರೆ ನನಗೆ ವಿದ್ಯಾರ್ಥಿಯಾಗಿ ನೀವು ಸೇರಿಸ್ಕೊಳ್ಬೇಕು. ನೋಡಿ ಎಂಥ ಆಸೆ, ಆಫರ್ ಕೊಟ್ಟ ಅಗಸಪ್ಪ. ನನ್ನ ಹತ್ರ ಇರೋ ಕೋಟಿ ಹಣವನ್ನು ವಿಶ್ವವಿದ್ಯಾಲಯಕ್ಕೆ ದಾನ ಕೊಡ್ತೀನಿ, ಆದರೆ ನನಗೆ ನೀವು ವಿದ್ಯಾರ್ಥಿಯಾಗಿ ಸೇರಿಸ್ಕೊಳ್ಬೇಕು. ಅವಮಾನ ಮಾಡ್ತಿದ್ದು ಕುಲಪತಿ ಸ್ವಲ್ಪ ಚೇಂಜ್ ಆಗ್ಬಿಟ್ಟ. ಅವನೇನಂದ, ನಿಮ್ಮ ಉದಾರತೆಗೆ ಧನ್ಯವಾದಗಳು, ದಾನ ಮಾಡಿ, ಆದರೆ ನಿಮ್ಮನ್ನು ವಿದ್ಯಾರ್ಥಿಯಾಗಿ ಸೇರಿಸ್ಕೊಳ್ಳೋಕ್ಕಾಗಲ್ಲ, ಒಂದು ಕೆಲಸ ಮಾಡಿ, ನಮ್ಮಲ್ಲಿ ವಿಶ್ವವಿದ್ಯಾಲಯದಿಂದ ಎಷ್ಟೊಂದು ಜನಕ್ಕೆ ನಾವು ಒಂದೊಂದು ಡಾಕ್ಟ್ರೇಟು ಅಂತ ಕೊಟ್ಟಿದ್ದೀವಿ, ನೀವು ನಮಗೆ ದುಡ್ಡು ಕೊಡ್ತೀರಲ್ವ, ನಿಮಗೆ ನಾವು ಡಾಕ್ಟ್ರೇಟ್ ಕೊಡ್ತೀವಿ, ಏನು ತೊಂದರೆ ಇಲ್ವಾ, ಅದನ್ನು ಮಾಡ್ಕೊಳ್ಳಿ. ಅವಿದ್ಯಾವಂತ ಆದರೂ ಕೂಡ ನಿಮಗೆ ಡಾಕ್ಟ್ರೇಟ್ ಸಿಗುತ್ತೆ, ಅದಕ್ಕೇನು ವಿದ್ಯೆನೇ ಬೇಕಿಲ್ಲ ಅಂದ ಅವನು. ಅಗಸಪ್ಪನಿಗೆ, ಹೌದಾ ಡಾಕ್ಟ್ರೇಟ್ ಕೊಡ್ತೀರಾ, ನಾನೇನು ಓದೇ ಇಲ್ಲ. ಅದಕ್ಕೇನು ಓದಬೇಕಿಲ್ಲ, ನೀವು ದುಡ್ಡು ಕೊಡ್ತೀರಲ್ಲ, ಆಗ ಡಾಕ್ಟ್ರೇಟ್ ಕೊಡ್ತೀವಿ ನಾವು ಅಂದ ಅವನು. ಅಗಸಪ್ಪ ಹೇಳ್ತಾನೆ, ಆಯಿತು ನೀವು ಡಾಕ್ಟ್ರೇಟ್ ಕೊಡಿ, ನಾನು ಕೂಡ ದಾನ ಕೊಡ್ತೀನಿ ವಿಶ್ವವಿದ್ಯಾಲಯಕ್ಕೆ, ನನ್ನ ಕೋಟಿ ಹಣವನ್ನು ದಾನ ಕೊಡ್ತೀನಿ, ಆದರೆ ಡಾಕ್ಟ್ರೇಟ್ ನನಗೆ ಕೊಡಬೇಡಿ, ನನ್ನ ಕತ್ತೆಗೆ ಕೊಡಿ ಅಂದ. ಯಾಕಂದರೆ ಅಗಸನ ಹತ್ರ ಒಂದಷ್ಟು ಕತ್ತೆಗಳಿದ್ದು, ಅದರಲ್ಲೂ ಒಂದೊಳ್ಳೆ ಕತ್ತೆ ಇತ್ತು. ಇವನು ಹೇಳಿದ ಮಾತೆಲ್ಲ ಕೇಳ್ತಿತ್ತು. ಅಗಸಪ್ಪ ಹೇಳ್ದ, ನಾನೇನೋ ಹಣ ದಾನವಾಗಿ ಕೊಡ್ತೀನಿ, ಆದರೆ ಡಾಕ್ಟ್ರೇಟ್ ನನಗೆ ಬೇಡ, ಕತ್ತಿಗೆ ಕೊಡಿ ಅಂದ. ಕತ್ತಿಗ? ಹೌದಾ, ಸರಿ, ನಾವೊಂಚೂರು ಮೀಟಿಂಗ್ ಕರೆದು ಚರ್ಚೆ ಮಾಡಿ ಹೇಳ್ತೀವಿ ಅಂತ ಆ ಕುಲಪತಿ ಎಲ್ಲರನ್ನ ಮೀಟಿಂಗ್ ಕರೆದು ಅಧಿಕಾರಿಗಳನ್ನು ಚರ್ಚೆ ಮಾಡಿ ಒಂದು ಒಮ್ಮತ ನಿರ್ಧಾರಕ್ಕೆ ಬಂದರು. ಹೌದು, ಕತ್ತೆಗೆ ಡಾಕ್ಟ್ರೇಟ್ ಕೊಡೋಣ ಅಂತ ನಿರ್ಧಾರಕ್ಕೆ ಬಂದರು. ವಿಶ್ವವಿದ್ಯಾಲಯದ ಘಟಿಕೋತ್ಸವ ನಡೀತಾ ಇದೆ, ಅಂದರೆ ಅದೊಂದು ವಿಶೇಷ ಸಮಾರಂಭ ನಡೀತಾ ಇದೆ. ಆ ದಿನ ಕತ್ತೆಗೆ ಡಾಕ್ಟರೇಟ್ ಎಲ್ಲ ಕಡೆ ಪ್ರಚಾರ ಆಗೋಯ್ತು. ಮೀಡಿಯಾದವರು ಬಂದು, ಪ್ರೆಸ್ನವ್ರು ಬಂದರು, ಪತ್ರಿಕೆಯವರು ಬಂದರು. ಆ ಕುಲಪತಿಗಳನ್ನು ಕೇಳಿದ್ರು, ಸ್ವಾಮಿ ಕತ್ತೆಗೆ ಡಾಕ್ಟರೇಟ್ ಕೊಡ್ತಾ ಇದ್ದೀರಿ, ಏನಿದಕ್ಕೆ ಅಭಿಪ್ರಾಯ, ಏನು ನಿಮ್ಮ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂದಾಗ ಆ ಕುಲಪತಿ ಹೇಳ್ತಾರೆ. ಅಂದರೆ ಆ ಘಟಿಕೋತ್ಸವದಲ್ಲಿ ತುಂಬ ಜನ ಗಣ್ಯರು ಬಂದು ಕೂತಿರ್ತಾರೆ. ಗಣ್ಯರು ಅಂದರೆ ಎಂಥವರು? ಈ ಹಿಂದೆ ದುಡ್ಡು ಕೊಟ್ಟು ಡಾಕ್ಟ್ರೇಟ್ ತಗೊಂಡವರೆಲ್ಲ ಏನೋ ಒಂದಷ್ಟು ಜನ ಬಂದು ಕೂತಿದ್ರು. ಆ ಗಣ್ಯರೆಲ್ಲ ಮೈಕ್ ಮುಂದೆ ನಿಂತ್ಕೊಂಡ್ರು ಕುಲಪತಿಗಳು. ಆ ಕುಲಪತಿಗಳಿಗೆ ಪ್ರೆಸ್ನವರು ಪ್ರಶ್ನೆ ಕೇಳಿದ್ರು, ಅಂದರೆ ಪೇಪರ್ನವರು, ಮೀಡಿಯಾದವರು, ಸ್ವಾಮಿ ಕತ್ತೆಗೆ ನೀವು ಡಾಕ್ಟ್ರೇಟ್ ಕೊಡ್ತಿದ್ದೀರಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದಾಗ ಆ ಕುಲಪತಿಗಳು ಹೇಳ್ತಾರೆ, ಹೌದು ನಾವು ಕತ್ತೆಗೆ ಡಾಕ್ಟ್ರೇಟ್ ಕೊಡ್ತಿದ್ದೀವಿ, ಆದರೆ ಇದೇ ಮೊದಲನೇ ಬಾರಿ ಸಂಪೂರ್ಣ ಕತ್ತೆಗೆ ನಾವು ಡಾಕ್ಟ್ರೇಟ್ ಕೊಡ್ತಿದ್ದೀವಿ. ಇಲ್ಲಿವರೆಗೂ ಅರ್ಧಂಬರ್ಧ ಕತ್ತೆಗಳಿಗೆ ನಾವು ಡಾಕ್ಟ್ರೇಟ್ ಕೊಟ್ಟಿದ್ದು, ಈಗ ಒಂದು ಸಂಪೂರ್ಣ ಕತ್ತೆಗೆ, ನಿಜವಾದ ಕತ್ತೆಗೆ ನಾವು ಡಾಕ್ಟ್ರೇಟ್ ಕೊಡ್ತಿದ್ದೀವಿ ಅಂತ. ಅಲ್ಲಿ ಕೂತಿರೋರಿಗೆಲ್ಲ ಎದೆಗೆ ಯಾರೋ ಒದ್ದಂಗಾಗೋಯ್ತು. ಆ ಕತ್ತೆ ಮುಂದುವರೆದು ಹೇಳ್ತಾರೆ ಕುಲಪತಿಗಳು, ನಾವೀಗ ಯಾವ ಕತ್ತೆಗೆ ಡಾಕ್ಟ್ರೇಟ್ ಕೊಡ್ತಿದ್ದೀವಲ್ಲ ಆ ಕತ್ತೆಗೆ ತನ್ನ ಸಾಧನೆ, ತನ್ನ ಏನು ಹಣ ಅಥವಾ ತನ್ನ ಸಾಧನೆ, ತನ್ನ ಕೆಲಸಗಳ ಬಗ್ಗೆ ಭ್ರಮೆ ಇಲ್ಲ, ಮತ್ತು ನಾನು ಏನೋ ಸಾಧಿಸ್ಬಿಟ್ಟಿದ್ದೀನಿ ಅನ್ನೋ ಅಹಂಕಾರವೂ ಇಲ್ಲ. ಅಂಥ ಒಳ್ಳೆ ಕತ್ತೆಗೆ ನಾವು ಡಾಕ್ಟ್ರೇಟ್ ಕೊಡ್ತಿದ್ದೀವಿ. ಅದು ಬಿಟ್ಬಿಡಿ, ಕೋಟಿ ಹಣವನ್ನು ದಾನ ಕೊಟ್ಟರು ಕೂಡ ನನಗೆ ಡಾಕ್ಟ್ರೇಟ್ ಬೇಡ ಅಂದ ಈ ಅಗಸಪ್ಪನನ್ನಂತೂ ನಾವು ಮೆಚ್ಚಲೇಬೇಕು ಅಂತ ಹೇಳಿದ ತಕ್ಷಣ ಅಲ್ಲಿದ್ದ ಗಣ್ಯರೆಲ್ಲ ಜಾಗ ಖಾಲಿ ಮಾಡಿಬಿಟ್ರಂತೆ. ಇದರಲ್ಲಿ ನಿಮಗೇನು ಅರ್ಥ ಆಯಿತು? ಒಂದು, ಕುಲಪತಿಗಳು ಹೇಳಿದ್ದೇನು ಅಂದರೆ, ಅಲ್ಲಿ ಕೂತಿದ್ರಲ್ಲ ಒಂದಷ್ಟು ಜನ ಈ ಹಿಂದೆ ಡಾಕ್ಟ್ರೇಟ್ ತಗೊಂಡವರು, ಡಾಕ್ಟರ್ ಯಂಕ, ಡಾಕ್ಟರ್ ಮಂಕ, ಡಾಕ್ಟರ್ ಈ ಪುಂಕ, ಇವರೆಲ್ಲ ಅಲ್ಲೇ ಕೂತಿದ್ರು. ಇವರೆಲ್ಲ ದುಡ್ಡು ಕೊಟ್ಟು ಡಾಕ್ಟ್ರೇಟ್ ತಗೊಂಡವರು. ಅವ್ರಿಗೆ ಬುದ್ಧಿ ಕಲಿಸಬೇಕು ಅಂತ ಈ ಕುಲಪತಿ ಏನು ಮಾಡಿದ್ರು, ಇದೇ ಮೊದಲ ಬಾರಿಗೆ ಒಂದು ಸಂಪೂರ್ಣ ಒಂದು ಕತ್ತೆಗೆ ನಾವು ಡಾಕ್ಟ್ರೇಟ್ ಕೊಡ್ತಿದ್ದೀವಿ ಅಂದ್ರೆ ಅದರ ಅರ್ಥ ಹಿಂದೆ ಕೂತಿರೋರೆಲ್ಲ ಅರ್ಧಂಬರ್ಧ ಕತ್ತೆಗಳು, ಅವ್ರಿಗೆ ಹಿಂದೆ ಡಾಕ್ಟ್ರೇಟ್ ಕೊಟ್ಟಿದ್ದು, ಈಗ ಪೂರ್ಣ ಕತ್ತೆಗೆ ಡಾಕ್ಟ್ರೇಟ್ ಕೊಡ್ತಿದ್ದೀವಿ ಅಂತ ಎದೆಗೆ ಒದ್ದಂಗಾಯ್ತು ಅವ್ರಿಗೆ. ಎರಡನೇದು, ಇದನ್ನು ಬಿಟ್ಬಿಡಿ, ಕತ್ತೆಗೆ ತನ್ನ ಸಾಧನೆ, ತನ್ನ ಕೀರ್ತಿ ಅಥವಾ ತನ್ನ ಕೆಲಸಗಳ ಬಗ್ಗೆ ಭ್ರಮೆನೂ ಇಲ್ಲ, ಅಹಂಕಾರವೂ ಇಲ್ಲ. ಅದು ಬಿಟ್ಬಿಡಿ, ಈ ಅಗಸಪ್ಪ ಅಂದರೆ ವಿಶ್ವವಿದ್ಯಾಲಯಕ್ಕೆ ಕೋಟಿ ಕೋಟಿ ಹಣವನ್ನು ದಾನ ಕೊಟ್ಟರು ಕೂಡ ಡಾಕ್ಟ್ರೇಟ್ ನನಗೆ ಬೇಡ ಅಂತ ಹೇಳಿದ್ನಲ್ಲ, ಅವನು ದೊಡ್ಡ ಮನುಷ್ಯ ಅಂದ ತಕ್ಷಣ ಈ ಹಿಂದೆ ಕೂತಿದ್ದವರೆಲ್ಲ ಎದ್ದು ಹೊಂಟ್ಬಿಟ್ರಂತೆ. ಇದನ್ನು ಸ್ವಾಮೀಜಿಗಳು ಹೇಳ್ತಾ, ನಮಗೆ ನಮ್ಮ ಕೆಲಸಗಳ ಬಗ್ಗೆ ಹೆಮ್ಮೆ ಇರಬೇಕು, ಖುಷಿ ಇರಬೇಕು, ಸಂತೋಷ ಇರಬೇಕು, ಒಂದು ವಿಶ್ವಾಸ ಇರಬೇಕು, ಆದರೆ ಅಹಂಕಾರ ಇರಬಾರ್ದು. ಇದು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಲ್ಲ ಅಲ್ವಾ? ನಾವು ತುಂಬ ಸಾರಿ ನಮ್ಮ ಸಾಧನೆಗಳ ಬಗ್ಗೆ ಹೇಳ್ಕೊಂಡಿದ್ದೇ ಹೇಳ್ಕೊಂಡು, ನಾನು ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ.
ಬೇಡ, ಪ್ರಯೋಜನ ಇಲ್ಲ, ನಮ್ಮ ಕೆಲಸ ನಾವು ಮಾಡೋಣ. ಎಷ್ಟು ಮಹನೀಯರು ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಕೇಂದ್ರ ಸರ್ಕಾರದಿಂದ ಬಹಳ ಘನವಾದ, ಅಂದರೆ ಘನತೆಯಿಂದ ಕೂಡಿದ ಪದ್ಮಶ್ರೀನೋ ಪದ್ಮವಿಭೂಷಣನೋ ಏನೋ ಪ್ರಶಸ್ತಿ ಕೊಡ್ತೀನಿ ಅಂದಾಗ ಅವ್ರು ಬೇಡ ಅಂದ್ರಂತವರು. ಅಂದರೆ ಬೇಡ ಅಂದಿದ್ದೇ ಸಾಧನೆ ಅಂತ ಅಲ್ಲ ಅರ್ಥ. ಅವರು ಜನರಿಗೆ ನನ್ನ ಸೇವೆ ತಲುಪಿದೆ ಅಷ್ಟು ಸಾಕು, ಅದರಿಂದ ನಾನು ಪ್ರಶಸ್ತಿನೋ ಇನ್ನೇನೋ ತಗೊಂಡು ಅದರಿಂದ ನನಗೆಲ್ಲ ಅಹಂಕಾರ ಬಂದುಬಿಡುತ್ತೋ ಅನ್ನೋ ಆ ಒಳದೃಷ್ಟಿ, ಆ ದೀರ್ಘವಾದ ಜ್ಞಾನದೃಷ್ಟಿಯಿಂದ ಅವರು ಅದನ್ನು ಬೇಡ ಅಂದಿರ್ಬೋದು. ಹಂಗಂದ್ರೆ ಪ್ರಶಸ್ತಿ ತಗೊಳ್ಬಾರ್ದ? ನಿಮ್ಮ ಕೆಲಸಗಳಿಂದ, ಅಂದರೆ ಆ ಅಗಸಪ್ಪನ ಥರ ನಾವು ಕೋಟಿ ಕೋಟಿ ದಾನ ಕೊಟ್ಟರು ಕೂಡ ನಾವು ಬೇಡ್ರಪ್ಪ ಅಂತಲೇ ಇರಬೇಕು. ಅದನ್ನು ಮೀರಿಯೂ ಒತ್ತಾಯ ಮಾಡಿಕೊಟ್ರು ಅಂದರೆ ಅದು ಬೇರೆ ಲೆಕ್ಕ. ಆದರೆ ಕೆಲವೊಬ್ರು ಇರ್ತಾರೆ, ಸಾಧನೆ ಇಷ್ಟಿರುತ್ತೆ, ಹೇಳ್ಕೊಂಡು ಓಡಾಡಿ ಅಲ್ಲಿ ಇಲ್ಲಿ ಪ್ರಭಾವ ಹೆಚ್ಚಿಸ್ಕೊಂಡು ಸ್ವಲ್ಪ ದೊಡ್ಡವರು ಅಂತ ಗುರುತಿಸ್ಕೊಂಡು ಒಂದು ಪ್ರಶಸ್ತಿ ತಗೊಳ್ಳೋದ್ರಲ್ಲಿ ಅವ್ರ ಅರ್ಧ ಜೀವನ ಕಳೆದು ಬಿಡ್ತಾರೆ. ಹಂಗಾಗಬಾರ್ದು ಅಲ್ವಾ? ನನ್ನ ಬದುಕಲ್ಲಾದ ಒಂದು ಘಟನೆಯನ್ನು ಹೇಳ್ತೀನಿ. ಒಂದು 8ರಿಂದ 10 ತಿಂಗಳಾಗಿರ್ಬೋದು. ಈ ಹಿಂದೆ ನಾನೊಂದು ಚಾನಲಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲೊಬ್ಬರು ಪರಿಚಯ ಆಗಿದ್ದರು. ಅವ್ರು ಹೀಗೆ ಹೊರಗಡೆ ಸ್ವಲ್ಪ ಸಂಪರ್ಕ ಇಟ್ಕೊಂಡಿರೋರು ಇರ್ಬೋದು, ಅವ್ರಿವ್ರ ಜೊತೆ ಅವ್ರಿವ್ರ ಜೊತೆ, ದೊಡ್ಡ ದೊಡ್ಡವ್ರ ಜೊತೆ. ಇತ್ತೀಚೆಗೆ ಏನು ಸ್ವಲ್ಪ ನಾನು ಆಶ್ರಮ ಸ್ಥಾಪನೆ ಮಾಡಿ ಏನೋ ನನ್ನ ಪಾಲಿನ ಪುಟ್ಟ ಅಳಿಲು ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವರು ಒಂದು ದಿವಸ ಫೋನ್ ಮಾಡಿದ್ರು. ಸೋನು ಅಂದರೆ ಅವ್ರನ್ನ, ನನ್ನ ಹೆಸರು ಸೋನು ಅಂತ ಇದ್ದಿದ್ದಲ್ವ ಮೊದಲಿಂದ. ಸೋನು, ನಿನಗೊಂದು ಪ್ರಶಸ್ತಿ ಕೊಡಬೇಕಲ್ಲ. ಹೌದಾ? ಅಯ್ಯೋ ಬಿಡೋಣ, ನಾನೇನು ಮಾಡಿದ್ದೀನಿ ಪ್ರಶಸ್ತಿ ಯಾಕೆ? ಇಲ್ಲ ಇಲ್ಲ, ಒಂದು ಪ್ರಶಸ್ತಿ ತಗೊಂಡ್ರೆ ನಿನಗೇನು ಹೆಸರು ಬರುತ್ತೆ ಅಂದರು. ಹೌದಾ, ಪ್ರಶಸ್ತಿ ತಗೊಂಡ್ರೆ ಹೆಸರು ಬರುತ್ತಾ? ಇರ್ಬೋದು ಏನಪ್ಪ, ಏನು ಪ್ರಶಸ್ತಿ ಅಣ್ಣ ಅಂದೆ ನಾನು. ಏನೋ ಅವರು ಒಂದು ಅದ್ಭುತವಾದ ಹೆಸರು ಹೇಳಿದ್ರು. ಈ ಕರ್ನಾಟಕ ರತ್ನ ಅನ್ನೋದನ್ನು ಈ ರಾಜ್ಯ ಸರ್ಕಾರದವರು ಮಹಾನುಭಾವರಿಗೆ ಕೊಡ್ತಾರಲ್ಲ, ನಮ್ಮ ಶ್ರೀ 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 ಶಿವಕುಮಾರನಾಥ ಸ್ವಾಮೀಜಿಗಳಿಗೆ, ಆ ಮಹಾನುಭಾವರು ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಮಹಾನುಭಾವರು, ಇವ್ರಿಗೇನು ಕರ್ನಾಟಕ ರತ್ನ ಅಂತ ಇದೆಯಲ್ಲ, ಹಾಗೆ ಪ್ರತಿಭಾರತ್ನ ಅಂತ ಒಂದು ಪ್ರಶಸ್ತಿ, ಭಾಳ ದೊಡ್ಡ ಪ್ರಶಸ್ತಿ ಸೋನು, ನೀನು ತಗೊಳ್ಬೇಕು ಅದನ್ನು. ಹೌದಾ? ಇಲ್ಲ ಅಣ್ಣ, ನಾನು ಅಂಥದ್ದು ಏನು ಮಾಡಿಲ್ಲ, ನನ್ನಲ್ಲಿ ಏನು ಪ್ರತಿಭೆ ಇದೆ ಅದನ್ನು ಯಾಕೆ ನಾನು ತಗೊಳ್ಳೋ ಹಿಂಗೆ ಅಂದೆ ನಾನು. ಇಲ್ಲ ತಗೊಳ್ಬೇಕು. ಸರಿ ಅಣ್ಣ, ಅದು ಯಾರು ಏನು ಕೆಲಸ ನೋಡಿ ಕೊಡ್ತಾರೆ ಅಥವಾ ಏನು ಕೊಡ್ತಾರೆ ಅದನ್ನ ಅಂದೆ. ಅದಕ್ಕೆ ಇದಕ್ಕೆ ಅಂತ ಏನಿಲ್ಲ, ಒಂದೇನೋ ಒಂದು 20,000 ಕೊಟ್ಟರೆ ಒಂದು ಪ್ರಶಸ್ತಿ ಕೊಟ್ಬಿಡ್ತಾರೆ ಸೋನು ಅಂದರು. ನನಗೆ ಫಸ್ಟ್ ಟೈಮ್ ಅಲ್ಲಿವರೆಗೂ ನಾನು ಅದು ದುಡ್ಡು ಕೊಟ್ಟು ಪ್ರಶಸ್ತಿ ತಗೊಳ್ಬೇಕು ಅಂತ ಕೇಳಿದ್ದು. ನನಗೆ ಅಳಬೇಕಾ ನಗಬೇಕಾ, ಅವರು ಗೊತ್ತಿರೋರೇ, ಸ್ವಲ್ಪ ಆತ್ಮೀಯರೇ, ಇದೇನಪ್ಪ ನನ್ನನ್ನು ಈ ರೇಂಜಿಗೆ ಇವರು ಈ ಥರ ಅಂದ್ಕೊಂಡ್ಯಾರ, ನನ್ನ ಒಂದು 20,000 ಕೊಟ್ಟರೆ ಒಂದು ಪ್ರಶಸ್ತಿ ಕೊಡ್ತಾರೆ ಸೋನು, ಒಂದು ನಿಂಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ಆ ಪ್ರಶಸ್ತಿ ಕೊಡ್ತಿರೋರು ಯಾರು ಅಂದರೆ ಅವರು ಈಗ ಏನೋ ಒಂಚೂರು ದುಡ್ಡಿರ್ಬೋದಷ್ಟೇ, ಏನೋ ಅವ್ರದ್ದೊಂದು ಸಂಘ ಕಟ್ಟಿಕೊಂಡು ನಾವು ಎಲ್ಲರನ್ನು ಗುರುತಿಸಿ ಪ್ರಶಸ್ತಿ ಕೊಡ್ತೀವಿ ಅಂತ ಅವ್ರ ಹತ್ರ ದುಡ್ಡು ತಾಳೋದು, ಅವ್ರಿಗೆ ಪ್ರಶಸ್ತಿ ಕೊಡೋದು. ಎಂಥ ಬಂಡ್ ಬಾಳ್ ನನಗೆ ಬೇಡ ಅಣ್ಣ, ದಯವಿಟ್ಟು ಇಂಥವಕ್ಕೆಲ್ಲ ಮತ್ತೆ ನನ್ನನ್ನು ನೆನಪು ಮಾಡಿಕೊಳ್ಬೇಡಿ. ಏನಾದರೂ ಕಷ್ಟ ಸುಖ ಇದ್ದರೆ ಫೋನ್ ಮಾಡಿ ಮಾತಾಡೋಣ, ಇಂಥವಕ್ಕೆಲ್ಲ ಅದು ದುಡ್ಡು ಕೊಟ್ಟಲ್ಲ, ನಿಜವಾದ ಪ್ರಶಸ್ತಿ ಅಂದರೂ ನನಗೆ ನೀವು ಫೋನೇ ಮಾಡಬೇಡಿ ಅಂತ ಹೇಳ್ಬಿಟ್ಟು ಫೋನ್ ಇಟ್ಬಿಟ್ಟೆ. ಅಂದರೆ 20,000 ಕೊಟ್ಟರೆ ಪ್ರಶಸ್ತಿ ಸಿಗುತ್ತೆ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು. ಆಮೇಲೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕೆ ಮುಂದಾದಾಗ ಆಮೇಲೆ ಗೊತ್ತಾಗ ಡಾಕ್ಟ್ರೇಟ್ ಅಂತ ಪ್ರಶಸ್ತಿಗಳು ದುಡ್ಡು ಕೊಟ್ಟರೆ ಸಿಗ್ತವೆ ಅಂತ. ಪ್ರಶಸ್ತಿ ಮೇಲೆ ಜಿಗುಪ್ಸೆ ಬಂದ್ಬಿಡ್ತು ನನಗೆ. ಹಾಗಾಗಿ ನಾನು ಒಂದು ದೊಡ್ಡ ಆದರ್ಶಕ್ಕೋಸ್ಕರ ಬದುಕೋನು. ದೊಡ್ಡ ಮಹನೀಯರ ಉದಾಹರಣೆಗಳು ನನ್ನ ಕಣ್ಣು ಮುಂದಿದ್ದಾವೆ. ಸೇವೆ ಮಾಡೋಣ. ಏನೋ ಲೋಕ ಗುರುತಿಸಿ ಯಾವುದೇ ಸ್ವಾರ್ಥವಿಲ್ಲದೆ ನಿಮ್ಮನ್ನು ಸನ್ಮಾನ ಮಾಡ್ತು, ಪ್ರಶಂಸೆ ಮಾಡ್ತು, ಒಂದು ಗೌರವ ಕೊಡ್ತು ಅಥವಾ ಒಂದು ಪ್ರಶಸ್ತಿ ಕೊಡ್ತು ಅಂದರೆ ಸ್ವೀಕರಿಸೋಣ. ದುಡ್ಡು ಕೊಟ್ಟು ತಗೊಳ್ಳೋ ಪ್ರಶಸ್ತಿ ಅದು ಯಾಕೆ ಬೇಕು? ಅದೇ 20,000 ಯಾವುದೋ ಬಡವರಿಗೆ ಕೊಟ್ಟರೆ ಮುಗಿದೋಯ್ತಲ್ಲ. ಅಥವಾ ಯಾರಿಗೋ ಸಹಾಯ ಇರೋರಿಗೆ ನೀವೇ ದುಡ್ಡು ಕೊಟ್ಟು ಒಂದು ಪ್ರಶಸ್ತಿ ತಂದು ಮನೇಲಿ ಇಟ್ಕೊಂಡ್ರೆ ಏನು ಪ್ರಯೋಜನ? ಅಂದರೆ ಇದೆಲ್ಲ ಹೆಂಗೆ ನಡೆಯುತ್ತೆ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು. ಹಾಗಾಗಿ ನಾನು ಈ ಕಥೆಯನ್ನು ಆಗಾಗ ನಮ್ಮ ಜ್ಞಾನ ಬಂಧುಗಳಿಗೆ, ಆಶ್ರಮದ ವೀಕ್ಷಕರಿಗೆ, ಭಕ್ತರಿಗೆ ಹೇಳ್ತಾ ಇರ್ತೀನಿ. ನಮ್ಮ ಕೆಲಸಗಳ ಬಗ್ಗೆ ನಮಗೆ ಖುಷಿ ಇರಬೇಕು, ಆದರೆ ಯಾವುದೇ ಕಾರಣಕ್ಕೂ ಅತಿಯಾಗಿ ನಾವು ಗುರುತಿಸ್ಕೊಳ್ಬೇಕು ಅನ್ನೋ ಮದ ಅಥವಾ ಆ ನಶೆ ನಮ್ಮ ತಲೆಗತ್ತುಬಿಟ್ರೆ ದುಡ್ಡು ಕೊಟ್ಟು ಬೇಕಾದರೆ ಏನೇನೋ ಪ್ರಶಸ್ತಿ ನಾವೇ ಸೃಷ್ಟಿಸಿ ತಗೊಂಡ್ಬಿಡ್ತೀವಿ. ಹಂಗೆಲ್ಲ ಮಾಡಲಿಕ್ಕೆ ಹೋಗಬಾರ್ದು, ಆಯಿತಾ? ಲೈಕ್ಸು, ಶೇರು, ಕಮೆಂಟು ಅಥವಾ ಫಾಲೋವರ್ಸ್ಗಳಿಗೋಸ್ಕರ ಏನೇನೋ ತಪ್ಪು ಕೆಲಸ ಮಾಡೋದು ಎಷ್ಟು ತಪ್ಪೋ ಅಥವಾ ಜನರನ್ನು ಹಾದಿ ತಪ್ಪಿಸೋದು, ತಪ್ಪು ಸಂದೇಶಗಳು, ಕೆಟ್ಟ ಸಂದೇಶಗಳು, ಅಶ್ಲೀಲ ವಿಚಾರಗಳನ್ನು ಅಥವಾ ಅಸಂಬದ್ಧ ವಿಚಾರಗಳನ್ನು ಚಿಕ್ಕ ಚಿಕ್ಕ ಮಕ್ಕಳು ಫೋನು, ರೀಲ್ಸು ಇವನ್ನೆಲ್ಲ ನೋಡ್ತಾರೆ. ಅವುಗಳ ಕಿವಿಗೆ ನಾವು ಕೆಟ್ಟ ಕೆಟ್ಟ ವಿಚಾರಗಳನ್ನು ಹಾಕಿದಾಗ ಅವಕ್ಕೆ ಅದು ಟೆಂಪ್ಟ್ ಆಗುತ್ತೆ. ಅವರು ಶಾಲೆಯಲ್ಲಿ ಏನೋ ಮಾತಾಡ್ತಾರೆ, ಅದು ಹಂಗೆ ರೂಢಿ ಆಗುತ್ತೆ. ಸಂಘದಿಂದ ಸನ್ಯಾಸಿ ಕೆಟ್ಟರು ಅನ್ನಂಗೆ. ದಯವಿಟ್ಟು ನಿಮ್ಮ ಫೋನ್ಗಳಲ್ಲಿ ನೀವು ಯಾರ್ಯಾರನ್ನು ಫಾಲೋ ಮಾಡ್ತಿದ್ದೀರಾ ಮೊದಲನ್ನು ತಿಳ್ಕೊಳ್ಳಿ. ನಿಮ್ಮ ಮಕ್ಳ ಕೈಗೆ ಫೋನ್ ಹೋದಾಗ ಅವರು ಕೆಟ್ಟ ಕೆಟ್ಟದ್ದೆಲ್ಲ ನೋಡಿದ್ರೆ, ಒಂದು ಸತಿ ನೋಡಿದ್ರೆ ಸಾಕು, ಮೇಷ್ಟ್ರು ವರ್ಷ ಎಲ್ಲ ಪಾಠ ಮಾಡಿದ್ದು ತಲೆಗೆ ಹೋಗದೇ ಇದ್ದರೂ ಒಂದು ಸತಿ ರೀಲ್ಸ್ ನೋಡಿದ್ರೆ ಅದರಲ್ಲಿ ಏನೋ ಕೆಟ್ಟ ಪದಗಳು, ಕೆಟ್ಟ ಅವಾಚ್ಯ ಶಬ್ದಗಳು ಕೇಳಿಸ್ಕೊಂಡ್ರೆ ನಿಮ್ಮ ಮಗು ನಿಮ್ಮ ಮುಂದೆ ಅನ್ನಲ್ಲ, ಏನೋ ಭಯಕ್ಕೆ, ಆದರೆ ಫ್ರೆಂಡ್ ಮುಂದೆ ಅನ್ನುತ್ತೆ, ಅದು ನನಗೆ ಮುಂದುವರಿಸುತ್ತೆ. ಒಂದಿವ್ಸ ನಿಮ್ಮ ಮನೆ ಎಡವಟ್ಟು, ನಿಮ್ಮ ಮನೆಯೇ ಭಾಳ ಸಂಕಟಕ್ಕೆ ಸಿಗಾಕೊಂಡ್ಬಿಡುತ್ತೆ. ಹಾಗಾಗಿ ಮಕ್ಳ ಕೈಗೆ ಫೋನ್ ಕೊಡೋಕ್ಕಿಂತ ಮುಂಚೆ ಎಚ್ಚರವಾಗಿರಿ. ಆ್ಯಂಡ್ ನೀವು ಒಳ್ಳೇದು ನೋಡಿ ಮೊದಲು, ಪೋಷಕರಾಗಿ ನೀವು ಒಳ್ಳೇದು ನೋಡಿ. ಅಯ್ಯೋ ಮಕ್ಕಳು ಮಾತ್ರ ನಾವು ಕೆಟ್ಟದ್ದು ತೋರಿಸಲ್ಲ ಸಹ ಅಂದ್ಬಿಟ್ಟು ನೀವು ಕೆಟ್ಟದ್ದು ನೋಡೋದು ನಿಮ್ಮದೊಂದು ಜೀವ ಅಲ್ವೇ? ನಿಮ್ಮದು ಶುದ್ಧಾತ್ಮ ಆಗೋದು ಬೇಡವೇ? ಮಕ್ಕಳನ್ನ ಮಾತ್ರ ಕಾಪಾಡಿ ನೀವ್ಯಾಕೆ ಬಾವಿಗೆ ಬೀಳ್ತೀರಿ? ನೀವು ಬೆಳಕಲ್ಲೇ ಇರಿ, ಮಕ್ಕಳು ನಿಮ್ಮ ಹಿಂದೆ ಬೆಳಕಲ್ಲಿ ಬರ್ತಾರೆ. ನೀವು ಕತ್ಲೆಯಲ್ಲಿ ಇದ್ಬಿಟ್ಟು ಅವ್ರನ್ನ ಮಾತ್ರ ಬೆಳಕಿಗೆ ಹೋಗಿ ಅಂದರೆ ಹೆಂಗೆ ಹೋಗ್ತಾರೆ ಅಲ್ವಾ? ಹಂಗಾಗಲ್ಲ. ಹಾಗಾಗಿ ಕತ್ತೆಗೆ ಡಾಕ್ಟ್ರೇಟ್ ನೀಡಿದ ಘಟನೆ ಇದೆಯಲ್ಲ, ಅಗಸಪ್ಪನ ಕತ್ತೆಗೂ ಡಾಕ್ಟ್ರೇಟ್ ಸಿಕ್ತು. ಪೂರ್ಣ ಕತ್ತೆ, ಈ ಹಿಂದೆ ಅರ್ಧಂಬರ್ಧ ಕತ್ತೆಗಳಿಗೆ ಡಾಕ್ಟ್ರೇಟ್ ಕೊಡಲಾಗಿದೆ ಅಂತ ಕುಲಪತಿಗಳು ಹೇಳ್ತಾ ಇದ್ರು. ಹಾಗಾಗಿ ನಮ್ಮ ಬಗ್ಗೆ ನಾವು ಹೊಗಳುಕೊಳ್ಳೋದನ್ನು ಬಿಡಬೇಕು ಅಂತ. ಒಳ್ಳೆಯದಾಗಲಿ.